Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕೆ ತೆರೆ. ಗದ್ದಲದ ನಡುವೆ ದ್ವೇಷ ಭಾಷಣ ಬಿಲ್ ಸೇರಿ ಹಲವು ಮಸೂದೆ. ಕಲಾಪ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ. ಅಮಿತ್ ಶಾ ವಿರುದ್ಧ ನಾಲಿಗೆ ಹರಿಬಿಟ್ಟ ಪ್ರಿಯಾಂಕ್. ಪರಿಷತ್ ಬಾವಿಗಿಳಿದು ಜೆಡಿಎಸ್ ಬಿಜೆಪಿ ಹಂಗಾಮ. ಕ್ಷಮೆ ಕೇಳುವಂತೆ ಪ್ರತಿಪಕ್ಷಗಳ ಒತ್ತಾಯ. ಸದನದ ಕೊನೆ ದಿನ ಸಿದ್ದರಾಮಯ್ಯ ಆರ್ಭಟ. ಮುಂದೇನು ನಾನೇ ಸಿಎಂ ಎಂದು ಬಿಜೆಪಿಗೆ ಟಗರು ಡಿಚ್ಚಿ. ಡಿಕೆ ಬೆಂಬಲಿಗರಿಗೂ ಸ್ಪಷ್ಟ ಸಂದೇಶ. ಉತ್ತರ ಕರ್ನಾಟಕದಲ್ಲಿ ಎಳ್ಳ ಅಮಾವಾಸ್ಯೆ. ಭೂತಾಯಿಯ ಒಡಲು ತುಂಬಿದ ಮಣ್ಣಿನ ಮಕ್ಕಳು. ಬೆಳೆ ಪೂಜಿಸಿ ಕುಟುಂಬಸ್ಥರ ಮೃಷ್ಟಾನ್ನ ಭೋಜನ. ಕಾಲೇಜಿನಲ್ಲಿ ಸುಗ್ಗಿ ಸಂಭ್ರಮ. ಹಳ್ಳಿಯ ವೇಷಭೂಷಣ ತೊಟ್ಟು ಯುವಜನ ವೈಯಾರ. ಕಣ್ಸೆಳೆದ ಶಿವಮೊಗ್ಗದ ಫ್ಯಾಷನ್ ಶೋ ಜಲಕ್.